Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾಗಿರುತ್ತೆ ಸ್ನೇಹಿತರೆ. ಇದೇ ಮಂಗಳವಾರ ನವೆಂಬರ್ ಹನ್ನೊಂದನೇ ತಾರೀಕು ಈ ರೀತಿಯ ಸುಂದರವಾದ ಶಕ್ತಿದಾಯಕವಾದ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ದಿನ ಮತ್ತೊಂದು ಸಿಗೋದಿಲ್ಲ. ಯಾಕಂದರೆ ಮಂಗಳವಾರ ನಾವು ಫಸ್ಟೇ ತಿಳಿಸಿದ್ದೆ ನಾನು, ನಮಗೆ ಒಂದು ಏಂಜಲ್ ನಂಬರ್ಸಿಂದ ಕೂಡಿರುವಂಥ ಅದ್ಭುತವಾದ ದಿನ. ಅದರ ಜೊತೆ ಷಷ್ಠಿ ಕೂಡ ಇದೆ. ಮಂಗಳವಾರದ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಪೂಜಿಸ್ತೀವಿ. ಷಷ್ಠಿ ಅಂದರೆ ಸ್ವಾಮಿಯನ್ನು, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸುವಂಥ ಅತ್ಯದ್ಭುತವಾದ ದಿನ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅಂದರೆ ಕಾರ್ತಿಕೇಯ ಸ್ವಾಮಿಯನ್ನು ನಾವು ಕೇಳ್ಕೊಳ್ಳೋದ್ರಿಂದ, ಆರಾಧನೆ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಮದುವೆ ವಿಳಂಬ ಆಗ್ತಾಯಿದ್ರೆ ಕುಜನಿಗೆ ಸಂಬಂಧಪಟ್ಟಂಥ ಕುಜದೋಷಗಳು ನಿವಾರಣೆ ಆಗುವಂಥದ್ದು. ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗಾಗಿರಬಹುದು, ಗಂಡು ಮಕ್ಳಿಗಾಗಿರಬಹುದು, ಕುಜದೋಷ ಅಂತ ಇದೆ ಅಂತ ಹೇಳಿದ್ರೆ ಮದುವೆಗಳು ತುಂಬ ವಿಳಂಬ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಆ ಗಂಡು ಹೆಣ್ಣು ಇಬ್ರಿಗೂ ಕೂಡ ಕುಜದೋಷ ಇದೆ ಅಂತ ಹೇಳಿದ್ರೆ ಪ್ರಾಬ್ಲಮ್ ಇರೋದಿಲ್ಲ, ಮ್ಯಾಚಿಂಗ್ ಮಾಡಬಹುದು. ಆದರೆ ಇದು ಇಬ್ಬರಲ್ಲಿ ಒಬ್ರಿಗಿದೆ ಅಂತ ಹೇಳಿದ್ರೆ ತುಂಬ ಕಷ್ಟ. ಅವ್ರಿಗೆ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ಅಂತಲೇ ಸಾಕಷ್ಟು ದುಡ್ಡುಗಳು ಖರ್ಚು ಮಾಡಬೇಕು, ಹಣ ಖರ್ಚು ಮಾಡಬೇಕು. ಇರುವಂಥವರು ಖರ್ಚು ಮಾಡ್ತಾರೆ, ಇಲ್ಲದೆ ಇರುವಂಥವರು ಏನು ಮಾಡ್ಕೊಳ್ಬೇಕು? ಈ ರೀತಿ ಮಂಗಳವಾರದ ದಿನ ನಮಗೆ ಈ ಷಷ್ಠಿ ಬಂದಿರುವಂಥ ದಿನಗಳಲ್ಲಿ ಮುಖ್ಯವಾಗಿ ನಿಮಗೆ ಏನೆಲ್ಲ ಸಾಧ್ಯ ಆಗುತ್ತೋ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ಪೂಜೆಯನ್ನು ಮಾಡಿಕೊಂಡು ಬರಬಹುದು. ಆ ದೇವಸ್ಥಾನದ ಹತ್ರ ಉತ್ತ ಇದ್ದೇ ಇರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹತ್ರ ಮಣ್ಣನ್ನು ತಗೊಂಡು ಬಂದು ಮನೆಯಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ಕೂಡ ಆ ಏನು ಕೆಲಸಕ್ಕೆ ಅಂತ ನೀವು ತಗೊಂಡು ಬಂದಿರ್ತೀರ ನೋಡಿ, ಅದು ಕೆಲಸ ಪೂರೈಕೆ ಆಗುತ್ತೆ, ಪೂರ್ತಿಗೊಳ್ಳುತ್ತೆ. ಹಾಗೂ ಮುಖ್ಯವಾಗಿ ಅದೇ ದಿನವೇ ನಮಗೆ ಹನ್ನೊಂದು ಹನ್ನೊಂದು ಅನ್ನುವಂಥ ತಿಂಗಳು ದಿನ ಎಲ್ಲ ಕೂಡಿ ಬಂದಿದೆ. ಲೆವೆನ್ ಲೆವೆನ್ ಅನ್ನುವಂಥದ್ದು ಲೈಫಲ್ಲಿ ಒಂದು ದಿಕ್ಕನ್ನು ಬದಲಿಸುತ್ತೆ. ನಾವು ಎಷ್ಟೇ ಕಷ್ಟಗಳನ್ನು ಪಟ್ಟಿದ್ದೀವಿ, ಎಷ್ಟೊಂದು ಸಮಸ್ಯೆಗಳನ್ನು, ಆ ಬಾಧೆ ಕಣ್ಣೀರು ತುಂಬ ಇದೆ ಅಂತ ಹೇಳುವಂಥವರು ಈ ರೀತಿಯ ಸಮಯವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ಯಾಕಂದರೆ ಪ್ರತಿ ಒಂದು ಬಾರಿ ಕೂಡ ಮನುಷ್ಯನಿಗೆ ಸಮಸ್ಯೆಗಳು ಅಂತ ಬರ್ತಾನೆ ಇರುತ್ತೆ. ಅವುಗಳು ರಿಪೀಟ್ ಆಗ್ತಾ ಇದ್ದಾಗ ಒಳ್ಳೆ ಸಂದರ್ಭ ಅನ್ನೋದು ಕೂಡ ನಮಗೆ ಸಿಗುತ್ತೆ. ಅದನ್ನು ನಾವು ಗಮನ ಇಟ್ಟು ಸೂಕ್ಷ್ಮವಾಗಿ ಆ ಸಮಯವನ್ನು ಹಿಡ್ಕೊಂಡ್ಬಿಟ್ರೆ ಸಾಕು. ನೋಡಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಯಾರೆಲ್ಲ ನಿಮ್ಮನ್ನು ಅವಮಾನ ಮಾಡಿ ದೂರ ಮಾಡಿರ್ತಾರೆ, ನಿಮ್ಮ ಹತ್ರ ಬರಬೇಕು, ಮತ್ತು ನೀವೇನು ಕಳ್ಕೊಂಡಿರ್ತೀರೋ ಅದನ್ನು ಪಡ್ಕೊಳ್ಬೇಕು. ಈ ಚಾಲೆಂಜ್ ಒಂಥರ ಲೈಫಲ್ಲಿ ಎಲ್ಲವೂ ಅದೃಷ್ಟ ಅಂತ ಹೇಳ್ತೀವಿ ನೋಡಿ, ಆ ಅದೃಷ್ಟ ಅನ್ನೋದು ಹಾರ್ಡ್ ವರ್ಕ್ ಜೊತೆ ಸಿಗುತ್ತೆ ಅಂತ ಈ ಪರಿಹಾರದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಏನೂ ಇಲ್ಲ, ಸಿಂಪಲ್ಲಾಗಿ ಮಂಗಳವಾರದ ದಿನ ಬೇಳೆ ಪದಾರ್ಥಗಳನ್ನು ಅಡುಗೆಗೆ ಬಳಸಬೇಡಿ, ಜಾಸ್ತಿ ಬಳಸ್ಕೊಂಡು ತಿನ್ನಬಾರ್ದು. ಕೆಂಪು ಪದಾರ್ಥಗಳನ್ನು ಹಾಗೂ ಕೆಂಪು ಬಟ್ಟೆಗಳನ್ನು ಹಾಕಬಾರ್ದು, ಕೆಂಪು ಪದಾರ್ಥಗಳನ್ನು ತಿನ್ನಬಾರ್ದು. ಮುಖ್ಯವಾಗಿ ದೂರ ಪ್ರಯಾಣ ಹೋಗಬಾರ್ದು. ಈ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು, ಅಂದರೆ ಸಾಲ ತಗೊಂಡಿದ್ರೆ ಸಾಲವನ್ನು ತೀರಿಸಿ ಅದರ ಜೊತೆ ಒಳ್ಳೆ ಯೋಚನೆಗಳನ್ನು ಮಾಡ್ಕೊಳ್ಳಿ. ಈ ಮಂಗಳವಾರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಕುಜನು ಯಾವಾಗಲೂ ಅಷ್ಟೇ, ನಾವು ಏನು ಮಾಡ್ತಾ ಇರ್ತೀವೋ ಆ ಕೆಲಸಗಳನ್ನು ಮಾಡಿಸ್ತಾ ಇರ್ತಾನೆ. ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ತಗೊಂಡಿದ್ರೆ ಸಾಲವನ್ನು ಕೊಡಿ, ಅಥವಾ ಸಾಲ ಕೊಡೋದಕ್ಕೆ ಆ ದಿನ ಆಗಲಿಲ್ಲ ಅಂತ ಹೇಳಿದ್ರೆ ಇರುವಂಥ ಸಾಲವೆಲ್ಲ ತೀರಿಸಿದ್ದೀವಿ ಅಂತ ಹೇಳಿಬಿಟ್ಟು ನೀವು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಚೀಟಿಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ಬರೆದು ಬಿಟ್ಟು ಅದನ್ನು ಮುಖ್ಯವಾಗಿ ಹನ್ನೊಂದು ಕೋರಿಕೆಗಳು, ನಿಮ್ಮ ಲೈಫಲ್ಲಿ ಬಹಳ ಮುಖ್ಯವಾಗಿರುವಂಥ ಕೋರಿಕೆಗಳನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ನೀವು ಈ ಸಮಸ್ಯೆ ತೀರಿದೆ ಅಂದರೆ ನಮಗೆ ಅದು ಕಂಟಿನ್ಯೂ ಆಗ್ತಾ ಇದೆ ಅಂತ ಬರ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸಮಸ್ಯೆಗಳು ಬಗೆಹರಿದಿದೆ, ಸಾಲ ನೀವು ಯಾರ ಹತ್ರ ಆದರೂ ತಗೊಂಡಿದ್ರೆ ಸಾಲವನ್ನು ತೀರಿಸಿದ್ದೀವಿ ಅಂತ ಬರ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಒಂದು ಪಾಸಿಟಿವ್ ಆಗಿ ಬರ್ಕೊಂಡಾಗ ಮನಸ್ಸಲ್ಲಿ ನಮಗೆ ಒಂದು ಸಂತೋಷ ಅನ್ನೋದು ಮೂಡುತ್ತೆ. ಸಬ್ ಕಾನ್ಷಿಯಸ್ ಮೈಂಡು ನಾವು ಏನು ತುಂಬಿಸ್ತೀವಿ, ಏನು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀವಿ, ಆ ಆಲೋಚನೆ ಏನು ಇರುತ್ತೆ ನೋಡಿ, ಅದೇ ಪಾಸಿಟಿವ್ ಆಗಿ ನಮಗೆ ಸೇರುತ್ತೆ ಅನ್ನೋದು. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡು ಗುರುವಾರದ ದಿನ ಆ ಚೀಟಿಯನ್ನು ನೀವು ಭದ್ರವಾಗಿ ಎತ್ತಿಟ್ಕೊಳ್ಳಿ ಸ್ನೇಹಿತರೆ. ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೇನಾದರೂ ಹೋದರೆ ನೀವು ಆ ಜಾಗದಲ್ಲೂ ಕೂಡ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬಹುದು. ತದನಂತರ ಮನೆಗೆ ಬಂದ ಮೇಲೆ ನೀವು ದೀಪ ಹಚ್ಚಿಬಿಟ್ಟು, ಮದುವೆ ಆಗಲಿಲ್ಲ, ಮಕ್ಕಳಾಗ್ತಾ ಇಲ್ಲ, ಚರ್ಮದ ಕಾಯಿಲೆಗಳಿದೆ, ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂಥದ್ದು ಏನೇ ಒಂದು ವಿವಾದಗಳಿದ್ದರೂ ಕೂಡ, ಆ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಅನ್ನೋದು ಚೆಕ್ ಅಂತ ಸಿಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೈ ಎತ್ತಿ ಮುಗಿದು ಕೇಳಿಕೊಂಡಾಗ ನಮಗೆ ಆ ಸಮಸ್ಯೆಗಳು ರಿಪೀಟ್ ಆಗೋದಿಲ್ಲ. ಅದರ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಮಂಗಳವಾರದ ದಿನವೇ ನಮಗೆ ಲೆವೆನ್ ಲೆವೆನ್ ಅನ್ನುವಂಥದ್ದು ಕೂಡ ಕೂಡಿ ಬಂದಿದೆ. ಈ ದಿನ ನೀವು ಹನ್ನೊಂದು ವಿಶಸ್ಸನ್ನು ಬರ್ಕೊಂಡು ರಾತ್ರಿ ನೀವು ಆಕಾಶವನ್ನು ನೋಡ್ತಾ ಹೇಳ್ಕೊಳ್ಳಿ. ಯಾಕೆ ಪ್ರತಿ ಸಾರಿ ನಾವು ಆಕಾಶವನ್ನು ನೋಡ್ಕೊಳ್ಬೇಕು ಅಂದರೆ, ನೋಡಿದಾಗ ನಮಗೆ ಚಂದಿರನು ಕಾಣಿಸ್ತಾನೆ, ನಕ್ಷತ್ರಗಳು ಕಾಣಿಸುತ್ತೆ. ರಾತ್ರಿ ಸಮಯಗಳಲ್ಲಿ ಆಕಾಶವನ್ನು ನೋಡ್ತಾ ಓಂ ಚಂದ್ರದೇವಾಯ ನಮಃ ಅಂತ ಕೇಳ್ಕೊಳ್ತಾ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಚಂದ್ರನು ಬಂದು ಮನಸ್ಸಿನ ಕಾರಕ, ನಮ್ಮ ಮನಸ್ಸು ಹತೋಟಿಯಲ್ಲಿರುವ ರೀತಿ ಮಾಡುತ್ತೆ, ಕಂಟ್ರೋಲ್ಡಾಗಿ ಇರುತ್ತೆ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀವಿ, ದುಡ್ಕೋದಿಲ್ಲ, ಕೆಟ್ಟ ಹೆಜ್ಜೆ ಅಂತ ಇಡೋದಿಲ್ಲ, ಕೋಪ ಮಾಡ್ಕೊಳ್ಳೋದಿಲ್ಲ. ಎಲ್ಲದಕ್ಕೂ ಕೂಡ ಚಂದ್ರನು ಒಂದು ಕಾರಣ ಆಗ್ತಾನಲ್ವಾ. ಆ ಒಳ್ಳೆಯದು ಮಾಡಿದಾಗ ನಮಗೆ ಒಳ್ಳೆಯದೇ ಜಾಸ್ತಿ ಆಗುತ್ತೆ. ಇಷ್ಟನ್ನು ನೀವು ಮಾಡಿಕೊಂಡು ಆ ಚೀಟಿಯನ್ನು ತಿಂಗಳು ಪೂರ್ತಿ ನಿಮ್ಮ ಹತ್ರನೇ ಇಟ್ಕೊಂಡಿರಬೇಕು. ತದನಂತರ ಅದನ್ನು ಸುಟ್ಟುಬಿಟ್ಟು ಗಾಳಿನಲ್ಲಿ ಬಿಟ್ಟುಬಿಟ್ಟು thanks ಹೇಳಿ. ಇಷ್ಟೇ ಸುಲಭವಾಗಿ ಮಾಡಿ.